ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೇಗ ನೋಟಿಫಿಕೇಷನ್, ನಾವು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ನಾ ಇವತ್ತು ಹೋಗ್ತಾ ಇದ್ದೀವಿ, ಒಂದು ಊರಿಗೆ ಹೋಗ್ತಾ ಇದ್ದೀವಿ. ಈಗ ದಾವಣಗೆರೆ ಬಿಟ್ಟು ನಮ್ಮ ಮನೆಯವರು ನಾನು ಹೋಗ್ತಾ ಇದ್ದೀವಿ. ನನ್ನ ಮಗನ್ನ ತಿಂಡಿ ಮಾಡಿ ಬೇಗ ಬೇಗ ಕಾಲೇಜಿಗೆ ಕಳಿಸಿ ಈಗ ಹದಡಿ ಕೆರೆ ಮೇಲೆ ಹೋಗ್ತಾ ಇದ್ದೀವಿ. ಕೆರೆ ನೋಡೋಕೆ ಹೋಗ್ತಾ ಇದ್ದೀವಿ. ಏಷ್ಯಾದಲ್ಲೇ ಎರಡನೇ ಅತಿ ದೊಡ್ಡ ಸೂಳೆ ಕೆರೆಗೆ ಹೋಗ್ತಾ ಇದ್ದೀವಿ. ಇದೇ ನೋಡಿ ಸೂಳೆಕೆರೆ. ನಾವು ದಾವಣಗೆರೆಯಲ್ಲಿದ್ದೇ ಈ ಸೂಳೆಕೆರೆ ನೋಡೇ ಇಲ್ಲ. ಅಂದರೂ ಇಲ್ಲಾಶಿ ಓಡಾಡಿದ್ದೀವಿ, ಬಟ್ ಸೂಳೆಕೆರೆ ನೋಡೋಕೆ ಬಂದಿಲ್ಲ. ಇದು ಒಂದು ದಾವಣಗೆರೆ ಸುತ್ತಮುತ್ತ ಎಷ್ಟೋ ಗ್ರಾಮಗಳಿಗೆ ನೀರನ್ನು ಒದಗಿಸುತ್ತೆ ಈ ಸೂಳೆಕೆರೆ. ಇದು ಸೂಳೆಕೆರೆ ಹತ್ರನೇ ಸಿದ್ದಪ್ಪ ದೇವರು ಬರುತ್ತೆ. ನಾವು ಫಸ್ಟು ಇದು ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದ್ವಿ. ಇದು ಸ್ವಲ್ಪ ಮೇಲ್ಗಡೆ ಬರುತ್ತೆ, ಥರ ಗುಡ್ಡದ ಮೇಲೆ ಅಂತ ಮಾಡಿದ್ದಾರೆ. ಇಲ್ಲಿ ನಾವು ಬಂದ್ವಿ ಒಳಗಡೆ. ಅವರು ಸ್ಟಾರ್ಟಿಂಗ್ ಕರೆದ್ರಲ್ಲ, ಮದುವೆ ಇತ್ತು, ಮದುವೆಗೆ ಬಂದಿದ್ದೀವಿ ನಾವು ಅಂತ ತಿಳ್ಕೊಂಡು ಬರ್ರಿ ಬರ್ರಿ ಅಂತ ಕರಿತಾ ಇದ್ದರು. ನಾವು ಒಳಗಡೆ ಬಂದ್ವಿ. ಆಮೇಲೆ ನೋಡಿ ಗಂಡು ಹೆಣ್ಣು ನಿಂತಿದ್ದಾರೆ. ಇಲ್ಲಿ ಬೇಕಾದಷ್ಟು ಮದುವೆಗಳು ಆಗ್ತವೆ, ತಾಳಿ ಕಟ್ಟಿಸ್ಕೊಂಡು ಹೋಗೋಕ್ಕೂ ಬರ್ತಾರೆ. ಸಿದ್ದಪ್ಪ ದೇವರು ಒಳಗಡೆ ಇರೋದು. ನಾವು ಒಳಗಡೆ ಹೋಗಿ ಬಂದ್ವಿ, ಬಟ್ ಅಲ್ಲಿ ಫೋಟೋ ತೆಗಿಯಂಗಿದ್ದಿದ್ದಿಲ್ಲ. ನೋಡಿ ಮಂಗಗಳು ಎಷ್ಟೊಂದಿದ್ದು, ಕೋತಿಗಳು ಎಷ್ಟು ಕ್ಯೂಟಾಗಿ ಕೂತಿದ್ದಾವೆ ಬಾಗಿಲಲ್ಲಿ. ಇದೆ ನೋಡಿ ಸಿದ್ದಪ್ಪನ ದೇವರು. ನೋಡಿ ಅಲ್ಲಿ ಹಾಕಿದ್ದಾರೆ ನೋ ಫೋಟೋಗ್ರಫಿ ಅಂತ, ಹಾಗಾಗಿ ಹೊರಗಡೆಯಿಂದ ತೋರಿಸ್ತಿದ್ದೀನಿ. ಆಮೇಲೆ ಇದು ಎಂಟ್ರೆನ್ಸು, ಮೆಟ್ಲು ಹತ್ಕೊಂಡು ಬರೋದು. ಆಮೇಲೆ ಈ ಕಡೆ ಒಂದು ರೋಡ್ ಮಾಡಿದ್ದಾರೆ, ಬೈಕುಗಳು ಕಾರುಗಳು ಎಲ್ಲ ಮೇಲ್ಗಡೆ ಬರೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಗಂಡು ಹೆಣ್ಣು ಅಂತೂ ಸೂಪರಾಗಿದ್ದರು. ಕೋತಿ ಕಾಟ ಅಂದ್ರೆ ಭಾಳ ಕಾಟ ಕೊಡ್ತಿದ್ವು ಕೋತಿಗಳು. ಆಮೇಲೆ ನಾವು ಬಿಸ್ಕೆಟ್ ತಂದಿದ್ವಿ. ನೋಡಿ ಇದು ಎಂಟ್ರೆನ್ಸ್ ಬಾಗಿಲು. ರೋಡು ಈ ಥರ ರೋಡಲ್ಲಿ ಬಂದು ಅದು ಹಿಂದ್ಗಡೆ ಬಾಗಿಲಲ್ಲಿ ನಿಲ್ಲಿಸ್ಬೇಕು. ಇಲ್ಲಿ ಮೆಟ್ಲುಗಳಿದ್ದಾವೆ. ಇದೆ ನೋಡಿ ನಮ್ಮ ಸೂಳೆಕೆರೆ. ಎಷ್ಟು ಚೆನ್ನಾಗಿದೆ ಅಂದರೆ ಸೂಳೆಕೆರೆ ಭಾಳ ದೊಡ್ಡದು. ಏಷ್ಯಾದಲ್ಲೇ ಅತಿ ಎರಡನೇ ದೊಡ್ಡ ಕೆರೆ ಅಂದರೆ ಸೂಪರ್ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಕ್ಯಾಚ್ ಹಿಡ್ಕೊಂಡು ತಿಂತಾ ಇದ್ದಾವೆ ಕೋತಿಗಳು. ನಮ್ಮ ಮನೆಯವರು ಬಿಸ್ಕೆಟ್ ತಂದು ಹಾಕ್ತಾಯಿದ್ರು. ಕೋತಿಗಳು ನೋಡಿ ನಾನೇ ಬಿಸ್ಕೆಟ್ ತೊಗೊಂಬೋಗು ಹಾಕೋಣ ಅಂತಂದು ಕಳಿಸಿದ್ದೆ. ಇದೊಂದು ಕೋತಿ ಅಂತೂ ಭಾಳ ಇದನ್ನು ಮಾಡ್ತಿತ್ತು, ಯಾರಿಗೂ ಕೊಡ್ತಿದ್ದೇ ಇಲ್ಲ ಕೋತಿಗಳಿಗೆ, ಬೇರೆ ಕೋತಿಗಳಿಗೆ ಬಿಸ್ಕೆಟು ತಾನೊಂದೇ ತಿಂತಾ ಇತ್ತು. ನೋಡಿ ಹೆಂಗೆ ಕಸ್ಕೊಂಡು ಹೋಗಕ್ಕೆ ಹೋಗ್ತಾಯಿತ್ತು.
ನೋಡಿ, ಅವರು ಗಂಡು ಹೆಣ್ಣು ಮದುವೆ ಮಾಡಿಕೊಂಡು ಹೊರಟರು. ಅವರು ಟ್ಯಾಕ್ಟ್ರಿಲಿ ಬಂದಿದ್ದರು, ಟ್ಯಾಕ್ಟ್ರಿ ಕಾರಲ್ಲಿ ಬಂದಿದ್ದರು. ಆಮೇಲೆ ಇಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ, ಚೆನ್ನಾಗಿತ್ತು ವಾತಾವರಣ, ಗಾಳಿ ಎಲ್ಲ ಚೆನ್ನಾಗಿ ಬೀಸ್ತಾ ಇತ್ತು. ಯಾಕಂದರೆ ಇಲ್ಲಿಗೆ ಹಾಕಿ ಸಡನ್ನಾಗಿ ಬಂದ್ವಿ ಅಂದರೆ ಯಾಕೋ ಬೇಜಾರಾಗ್ಬಿಟ್ಟಿತ್ತು ನನಗೆ. ಮನೇಲಿ ಇದ್ದಿದ್ದು ರೀ ಎಲ್ಲಿಗಾದರೂ ಕರ್ಕೊಂಡು ಹೋಗ್ರಿ ಅಂತ ಹೇಳಿದೆ. ನೀನು ಎಲ್ಲಿ ಕರ್ಕೊಂಡು ಹೋಗ್ಬೇಕು ಹೇಳು, ಕರ್ಕೊಂಡು ಹೋಗ್ತೀನಿ ಅಂದರು ನಮ್ಮ ಮನೆಯವರು. ಹಾಗಾಗಿ ಸೂಳೆಕೆರೆಗೆ ಹೋಗ ಹೋಗಿ ಬರಂಬಾ ಅಂತ ಅಂದೆ. ಹಂಗಾಗಿ ಸರಿ ಹೋಗೋಣ ಬಾ ಅಂತಂದು ಹೇಳಿದರು. ಆಮೇಲೆ ಚಿತ್ರಾನ್ನ ಏನಾದರೂ ಮಾಡ್ಕೊ ಹೋಗೋಣ ಅಂತ ಹೇಳಿದರು. ಹಾಗಾಗಿ ಚಿತ್ರಾನ್ನ ಅವಲಕ್ಕಿ ಬಾತು ಮಾಡಿದ್ದೆ ಬೆಳಿಗ್ಗೆ, ಅದನ್ನೇ ಕಟ್ಕೊಂಡು ಬಂದಿದ್ವಿ ಇಬ್ಬರು. ಒಂಥರ ಚೆನ್ನಾಗಿತ್ತು. ಬೈಕಲ್ಲಿ ಬರೋದು ಅಂದ್ರೆ ತುಂಬ ಇಷ್ಟ ನನಗೆ. ಬೈಕಲ್ಲಿ ಗಾಳೀಲಿ ಚೆನ್ನಾಗಿ ಹೋಗೋದು ಊರುಗಳಿಗೆ ಅಂದರೆ ತುಂಬ ಇಷ್ಟ ನನಗೆ. ಹಾಗಾಗಿ ಬಂದ್ವಿ ನಮ್ಮ ಮನೆಯವರು ನಾನು. ನೋಡಿ ಕುತ್ಕೊಂಡಿದ್ದೀವಿ ದೇವ್ರ ದರ್ಶನ ಮಾಡಿ. ಚೆನ್ನಾಗಿತ್ತು ದೇವಸ್ಥಾನ, ದೇವರು ಎಲ್ಲ ಒಂಥರ ಏನೋ ವಾತಾವರಣ, ಬಿಟ್ಟು ಬರೋಂಗೆ ಆಗಲ್ಲ ದೇವಸ್ಥಾನಗಳಿಗೆ ಹೋದರೆ. ಅದು ಮೇಲ್ಗಡೆ ಇತ್ತಲ್ಲ ಈ ದೇವಸ್ಥಾನ, ಅಲ್ಲೇ ವಾತಾವರಣ ಗ್ರೀನು ಹಸಿರು ಎಲ್ಲ ನೋಡಿಬಿಟ್ರೆ ಇಂಥ ಹತ್ರ ಒಂದು ಮನೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ ಸ್ನೇಹಿತರೆ. ಈ ವಾತಾವರಣದಲ್ಲಿ ಮನೆಗಳಿರಬೇಕು, ಇನ್ನೂ ಚೆನ್ನಾಗಿ. ಬೇಜಾರಾದರೆ ಬಂದು ಕುತ್ಕೋಬೋದು ಅಲ್ವಾ. ಇದೇ ನೋಡಿ ದೇವಸ್ಥಾನ. ಆಮೇಲೆ ಅಲ್ಲಿ ಪಕ್ಕದಲ್ಲಿ ಆನೆ ಮೂರ್ತಿ, ನಾಗಪ್ಪನ ಮೂರ್ತಿ, ಗಣೇಶನ ಮೂರ್ತಿ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಕಲ್ಲಿಂದು. ಇಷ್ಟ ಆಯಿತು ನನಗೆ. ನೋಡಿ, ಇದು ಪಕ್ಕದಲ್ಲಿ ಇನ್ನೊಂದು ಸಣ್ಣ ದೇವಸ್ಥಾನ ಇದು. ಅಂದರೆ ಮೊದಲು ಇದ್ದಿದ್ದು ಇದೇ ದೇವಸ್ಥಾನ ಅಂತೆ, ಈಗ ಕಟ್ಟಿರೋದು ಇದು. ಇದು ನೋಡಿ ರೋಡು ದೇವಸ್ಥಾನಕ್ಕೆ ಬರೋಕ್ಕೆ ಈ ಥರ ಇದೆ. ಹೊರಗಡೆ ಬಂದ್ವಿ, ಹೋಗೋಣ ಮತ್ತೆ ಇನ್ನೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀವಿ. ಇದು ನೋಡಿ ಟ್ಯಾಕ್ಟ್ರಿಲಿ ಅವರೆಲ್ಲ ಬಂದಿದ್ರು. ನಾವೀಗ ಇಳಿತಿದ್ದೀವಲ್ಲ ಅದೇ ರೋಡು, ಇಳಿದು ಹೋಗೋದು. ನೋಡಿ ಸ್ನೇಹಿತರೆ, ನಾವೀಗ ಇಳಿತಿದ್ದೀವಲ್ಲ ಅದೇ ರೋಡು, ಮೇಲಕ್ಕೆ ಹೋಗಕ್ಕೆ ಮಾಡಿರೋದು. ಕಾರು ಬೈಕುಗಳು ಹೋಗ್ತವೆ ಅಲ್ಲಿಂದ. ಆಮೇಲೆ ಇಲ್ಲಿ ಕೆಳಗಡೆ ಬಂದು ಮೆಟ್ಲು ಹತ್ಕೊಂಡು ಹೋಗೋದಿತ್ತಲ್ಲ, ಅಲ್ಲಿಗೆ ಬಂದ್ವಿ. ಇದು ನೋಡಿ ಎಂಟ್ರೆನ್ಸು, ಮೆಟ್ಲು ಮಾಡಿದ್ದಾರೆ ಹತ್ಕೊಂಡು ಹೋಗೋಕ್ಕೆ. ಈಗ ಅಲ್ಲಿ ಬಂದು ಒಂದೆರಡು ವೀಡಿಯೋ ಫೋಟೋಸು ತಕ್ಕೊಂಡ್ವಿ ನಾವು ಕೂತ್ಕೊಂಡು. ಇದು ಮುಗಿಸ್ಕೊಂಡು ನೆಕ್ಸ್ಟು ಸೂಳೆಕೆರೆ ಬ್ರಿಡ್ಜು ತೋರಿಸ್ತೀವಿ. ಆ ಬ್ರಿಡ್ಜುನಲ್ಲಿ ನೀರು ಹರಿತವೆ, ಬಟ್ ಈಗ ನೀರು ಬಿಟ್ಟಿಲ್ಲ ಅಂತ ಹೇಳ್ತಿದ್ದಾರೆ, ನೋಡಬೇಕು. ಸೂಪರ್ ಇದೆ ದೇವಸ್ಥಾನ, ಒಂಥರ ಏನೋ ವಾತಾವರಣ ತಣ್ಣಗೆ ಅನಿಸುತ್ತೆ ಸ್ನೇಹಿತರೆ. ನೋಡಿ ಹೆಂಗೆ ಕಾಣುತ್ತೆ, ಎಷ್ಟು ಗ್ರೀನರಿ ಪರಿಸರ, ತುಂಬ ಚೆನ್ನಾಗಿದೆ. ಆಮೇಲೆ ನೆಕ್ಸ್ಟು ಬಂದ್ವಿ ನೋಡಿ, ಇದೇ ಬ್ರಿಡ್ಜು. ಇಲ್ಲಿ ಬ್ರಿಡ್ಜು ಹತ್ಕೊಂಡು ಹೋಗೋಕ್ಕೆ ಕೇಳ್ತಾ ಇದ್ವಿ ಅಜ್ಜನ್ನ. ಅಜ್ಜ ಆಕಳುಗಳು ತೊಳಿತಾ ಇದ್ದರು. ಇದು ಸೂಳೆಕೆರೆ ನೀರೇ ಹರ್ಕೊಂಡು ಹೋಗೋದು.
ಆಮೇಲೆ ಅಜ್ಜನ ಕೇಳಿ ಇಲ್ಲಿ ಹತ್ಕೊಂಡು ಹೋಗ್ರಿ, ಇಲ್ಲಿ ಮೆಟ್ಲಿದ್ದಾವೆ ಅಂತ ಹೇಳ್ತು ಅಜ್ಜ. ಹಾಗಾಗಿ ಅಲ್ಲೇಸಿ ಹತ್ಕೊಂಡು ಹೋದ್ವಿ ಮೇಗೆ ಬ್ರಿಡ್ಜ್ ಮೇಲೆ. ನೋಡಿ, ಇದೇ ಮೇಲ್ಗಡೆ ಹೋಗೋಕ್ಕೆ ಜಾಗ ಮಾಡಿರೋದು ಮೆಟ್ಲು. ಅಂದರೆ ಮೇಲ್ಗಡೆ ಒಂದು ಗೇಟ್ ಮಾಡಿ ಬೀಗ ಹಾಕಿರ್ತಾರೆ. ನೀರು ಬಿಟ್ಟ ಟೈಮಲ್ಲಿ ಜಾಸ್ತಿ ಜನಗಳ್ನ ಬಿಡಲ್ಲ, ಬಿದ್ದರೆ ಏನಾದರೂ ಮಾಡ್ಕೊಂಡ್ರೆ ಅಂತ. ಈ ಇದೇನು ತೋರಿಸ್ತಿದ್ದೀವಲ್ಲ, ಇದ್ರೊಳಗಾಸಿ ಭಾಳ ಊರುಗಳಿಗೆ ಗ್ರಾಮಗಳಿಗೆ ನೀರು ಹೋಗುತ್ತೆ ಇಲ್ಲಿಂದ. ಸುತ್ತಮುತ್ತ ನಮ್ಮ ಎಲ್ಲ ಗ್ರಾಮಗಳಿಗೂ ಭಾಳ ಎಷ್ಟೊಂದು ಗ್ರಾಮಗಳಿಗೂ ನೀರು ಇಲ್ಲಿಂದಾನೇ ಹೋಗೋದು ಸೂಳೆಕೆರೆಯಿಂದ. ಆಮೇಲೆ ರೈತರಿಗಂತೂ ಭಾಳ ಉಪಯೋಗ ಈ ಸೂಳೆಕೆರೆ ನೀರು. ಸುತ್ತಮುತ್ತ ಬರೀ ಅಡಿಕೆ ತೋಟಗಳು ಇರೋದು ಎಲ್ಲ ಈ ಕೆರೆಯಿಂದನೇ ನೀ ರೈತ್ರಿಗೆ ನೀರು ಎಳ್ಕೊಂಡಿರೋದು. ರೈತ್ರಿಗೆ ತುಂಬ ಹೆಲ್ಪ್ ಆಗಿದೆ ಈ ಸೂಳೆಕೆರೆ ಜನಗಳಿಗೆ. ನೋಡಿ, ಇಲ್ಲಿ ಮೇಲ್ಗಡೆ ಬಂದ್ವಿ. ಆಮೇಲೆ ಯಾರೋ ಹುಡುಗರು ಬಂದರು, ಅವರು ಫೋಟೋ ತಕ್ಕೊಳ್ಳೋಕ್ಕೆ ವಿಡಿಯೋ ಮಾಡೋಕ್ಕೆ ಅಂತ. ನೀರು ಬಿಟ್ಟಾಗ ಚೆನ್ನಾಗಿರುತ್ತೆ ಸ್ನೇಹಿತರೆ, ಈ ತೊಟ್ಟು ಸೂಪರಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಆ ಗ್ರೀನರಿ ನೋಡಿಬಿಟ್ರೆ ಅಪ್ಪ ನೋಡಿ, ಬರೀ ಅಡಿಕೆ ತೋಟ ಇಲ್ಲೆಲ್ಲ, ಅಡಿಕೆ ತೋಟ, ತೆಂಗಿನ ತೋಟ. ಯಾಕಂದರೆ ಸೂಳೆಕೆರೆ ನೀರಿಂದನೇ ಎಲ್ಲ ಇಲ್ಲಿ ಬೆಳೆಯೋದು. ನೋಡಿ, ನೀರು ಇಷ್ಟೇ ಇದ್ದಿದ್ದು ಕಮ್ಮಿ. ನೋಡಿ, ನನ್ನ ಹಿಂದೆ ಒಂದು ಗುಡ್ಡ ಕಾಣಿಸ್ತಿದೆ, ಅದು ಗ್ರೀನರಿ ಇತ್ತು. ನನಗಂತೂ ತುಂಬ ಖುಷಿ ಆಯಿತು ಅವತ್ತು ಹೋಗಿ ಒಂಥರ ಟೈಮ್ ಸ್ಪೆಂಡ್ ಮಾಡಿ ಬಂದ್ವಿ, ಏನೋ ಒಂಥರ ಖುಷಿ ಆಯಿತು. ನಮ್ಮನೆಯವರು ಹಾಗೇನಿಲ್ಲ, ಕೇಳಿದ ಕೂಡಲೇ ಕರ್ಕೊಂಡು ಹೋಗ್ಬಿಡ್ತಾರೆ, ಏನಕ್ಕೂ ಇಲ್ಲ ಅನ್ನಲ್ಲ. ಫ್ರೀ ಇದ್ದರೆ ಕರ್ಕೊಂಡು ಹೋಗ್ತಾರೆ, ಕೆಲಸ ಇದ್ದರೆ ಇಲ್ಲ ಕೆಲಸ ಐತಿ ಅಂತ ಹೇಳ್ತಾರೆ. ಹಾಗಾಗಿ ಬಂದಿದ್ವಿ ಅಷ್ಟೇ. ಏನೋ ಒಂಥರ ಮನೇಲಿದ್ದು ಬೋರು ಬೋರಾಗಿದ್ದರೆ ಇಂಥ ಸ್ಥಳಗಳಿಗೆ ಬಂದರೆ ಎಷ್ಟೋ ಒಂಥರ ನೆಮ್ಮದಿ ಸಿಗುತ್ತೆ, ಮನಸ್ಸಲ್ಲಿದ್ದ ಭಾರಗಳು ಕಡಿಮೆ ಆಗುತ್ತಲ್ವ ಸ್ನೇಹಿತರೆ. ಇದು ನೋಡಿ, ಸೀದಾ ದೇವಸ್ಥಾನ ಕಾಣಿಸ್ತಿದೆ ಅಲ್ಲ, ನಾವು ಹೋಗಿದ್ವಲ್ಲ ಆ ದೇವಸ್ಥಾನಕ್ಕೆ ಹೋಗುತ್ತೆ ಇದು, ಅಲ್ಲಿವರೆಗೂ ಇದೆ ಇದು. ನಾವು ಹೋಗಲಿಲ್ಲ ಮುಂದಕ್ಕೆ, ಅಲ್ಲಿ ಸ್ವಲ್ಪ ಹೋಗೋಕ್ಕೆ ಭಯ ಇತ್ತು, ಹಂಗಾಗಿ ಹೋಗಲಿಲ್ಲ. ಸ್ವಲ್ಪ ಹೋಗಿ ಹಂಗೆ ರಿಟರ್ನ್ ವಾಪಸ್ ಬಂದ್ವಿ. ಆಮೇಲೆ ಇಲ್ಲಿ ಸೂಳೆಕೆರೆಯಲ್ಲಿ ಭಾಳಷ್ಟು ಫಿಲಮ್ಗಳು ಮಾಡಿದ್ದಾರೆ ಶೂಟಿಂಗು. ನನಗೆ ಗೊತ್ತಿರೋದು ಅಂದರೆ ನಿನ್ನೆ ಪ್ರೀತಿಸುವೆ ಅಂತ ಫಿಲಮ್ ಶೂಟಿಂಗ್ ಇಲ್ಲೇ ಮಾಡಿರೋದು ಆಲ್ಮೋಸ್ಟ್ ಅಷ್ಟು. ಶಿವರಾಜ್ ಕುಮಾರು, ರಮೇಶು ಜೊತೆಗೆ ಮಾಡಿದಾರಲ್ಲ ಆ ಎಷ್ಟು ಸೂಪರಾಗಿದೆ ಅಲ್ವಾ ವೆದರು, ಆ ಗಾಳಿ. ಗಾಳಿ ಅಂದರೆ ನಾನು ಫೋನ್ ಇಟ್ಕೊಂಡಿದ್ದೀನಿ, ಫೋನೇ ಬೀಳೋಗ್ತಿತ್ತು, ಫೋನ್ ದಿಮ್ಮನೆಗೆ ಇಟ್ಕೋಬೇಕು ಅಷ್ಟು ಗಾಳಿ ಇತ್ತು. ನೋಡಿ, ನಡ್ಕೊಂಬಂದ್ವಿ ಸ್ವಲ್ಪ ದೂರ, ಆಮೇಲೆ ರಿಟರ್ನ್ ವಾಪಸ್ ಹೋದ್ವಿ. ಆದರೆ ಮುಂದ್ಗಡೆ ಆ ಕಡೆ ಈ ಕಡೆ ಗೇಟ್ ಕಟ್ಟಿದ್ದಿಲ್ಲ, ಓಪನ್ ಇತ್ತು. ಹಾಗಾಗಿ ನೋಡಿ ಗಾಳಿ ಎಷ್ಟೊಂದಿತ್ತು ಗಾಳಿ ಅಂದರೆ.
ಆಮೇಲೆ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಇಳಿದು ಹೊಂಟ್ವಿ. ನಾವು ಹತ್ತು ಗಂಟೆಗೆ ಆಲ್ರೆಡಿ ಸೂಳೆಕೆರೆಯಲ್ಲಿ ಇದ್ವಿ. ಹಾಗಾಗಿ ಸೊ ನಮ್ಮ ದಾವಣಗೆರೆಯಿಂದ ಸೂಳೆಕೆರೆ ನಲವತ್ತೈದು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಪಾರ್ಕಿಗೆ ಹೋಗ್ತೀವಿ, ತೋರಿಸ್ತೀನಿ. ಇವತ್ತಿನ ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸಿಗೋಣ ಮುಂದಿನ ಲಾಗಲ್ಲಿ. ಏನೇ ತಪ್ಪಿದ್ರು ಕ್ಷಮಿಸಿ ಅಂತ ಕೇಳ್ಕೊಳ್ತಾ thank you, ಧನ್ಯವಾದಗಳು ಸ್ನೇಹಿತರೆ.